ಏನು ನಮ್ಮ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಕುಂದುಕೊರತೆಗಳನ್ನ ನಮ್ಮ SP ಸಾಹೇಬರು ಕರೆದಿದ್ದಾರೆ. ಇದಕ್ಕೆ ನಮ್ಮ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಏನಾಗಿದೆ ಅಂದ್ರೆ ನಮ್ಮ SC ST ಜನಾಂಗ ಪರಿಸ್ಥಿತಿ ನಮಗೆ ಒಂದು ಸ್ಪೆಷಲ್ ಆಗಿ ಎಲ್ಲ ಒಂದು ಕಮ್ಯುನಿಟಿಯನ್ನು ಕರೆಯಲ್ಲ, ಏನೋ ಕಾರ್ಯಕ್ರಮಗಳಿಗೆ ಸ್ಪೆಷಲ್ ಆಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಕರೀತಾರೆ. ಇದಕ್ಕೆ ಏನಂದ್ರೆ ಮೀಟಿಂಗ್ ಬರೋದು ನಾವೇ, ಈ ಇದರಲ್ಲಿ ಭಾಗಿಯಾಗೋದು ನಾವೇ, ಅತಿ ಹೆಚ್ಚಾಗಿ ಕೇಸ್ಗಳನ್ನು ಹಾಕಿಸ್ಕೊಂಡು ಕೋರ್ಟ್ ತಿರುಗಾಡೋದು ನಮ್ಮ SC ST ಸಮಾಜನೇ. ಇದಕ್ಕೆ ನಾವು ತುಂಬಾ ಬೇಸರ, ನನ್ನ ವೈಯಕ್ತಿಕ ವಿಚಾರ ಬೇಸರವನ್ನು ವ್ಯಕ್ತಪಡಿಸ್ತೇವೆ. ನನ್ನದೇ ಒಂದು ವಿಚಾರದಲ್ಲಿ ನನಗೆ 7th ಕ್ಲಾಸಿಂದ ಪೊಲೀಸ್ ಸ್ಟೇಷನ್ ನನ್ಗೆ ಗೊತ್ತಿದೆ. ಕೊಟ್ಟಾಗ CC camera ನೋಡಿ ಅಂತ ಕೊಡ್ತೀನಿ, ನನ್ನ ಹತ್ರ ದುಡ್ಡು ಕಳ್ತನ ಹೋಗಿದೆ ಅಂತ ಕೊಡ್ತೀನಿ, ನನ್ನ ಮೇಲೆ ದೌರ್ಜನ್ಯ ಆಗಿದೆ ಅಂತ ಕೊಡ್ತೀನಿ. ಆದ್ರೆ ನನ್ನನ್ನ 25 ದಿವಸಗಳ ಕಾಲ ತಿರ್ಸ್ಕೊಂತಾರೆ. ಎಷ್ಟು ದಿವಸ ಬೇಕಾದ್ರೆ CC camera check ಮಾಡಿ ಇಲ್ಲಿ. ಮತ್ತೆ ಇದೇ ಮುರಳೀಧರ್ ಸರ್ ಅವರು, ನಾನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ, ನನ್ನ ಪೇಪರ್ಸ್ ಇದಾವೆ. ಒಬ್ಬ ನನ್ನ ಅಟ್ರಾಸಿಟಿ ಆಗಿದೆ ಅಂತ ಕೊಟ್ಟಾಗ ತಹಸೀಲ್ದಾರ್ಗೆ ಹಾಕ್ಬಿಟ್ಟು ನಿನ್ನ ಅಟ್ರಾಸಿಟಿ ಆಗಿದ್ರೆ ಕೊಡ್ತೀವಿ ಅಂತಾರೆ. ಇದೇ ತಹಸೀಲ್ದಾರ್ ಸಾಹೇಬ್ರು ಅಧಿಕೃತವಾಗಿ ಕೊಡ್ತಾರೆ, ಇವರು BCA ಜಾತಿಗೆ ಸೇರಿದವರು ಅಂತ ಹೇಳ್ಬಿಟ್ಟು ಅದನ್ನ ತಿರಸ್ಕಾರ ಮಾಡ್ತಾರೆ. ಮತ್ತೆ ಅದೇ ಆರೋಪಿಗಳ ಮೇಲೆ 126 ಕೇಸಲ್ಲಿ ಅವ್ರ ಮೇಲೆ ಅಟ್ರಾಸಿಟಿ ಆಕ್ಟ್ ಮಾಡ್ತಾರೆ. ಹೆಂಗಿದು? ಒಬ್ಬ ವ್ಯಕ್ತಿ ಎರಡು ಜಾತಿಗಳಾಗತ್ತಾ? ಹೆಂಗೆ ದೌರ್ಜನ್ಯ ಆಗತ್ತೆ? ಒಬ್ಬ ಹೆಂಗಸಿನಗೋಸ್ಕರ ಅಲ್ಲ ಅಲ್ಲ ಸರ್, ನನ್ನ
ಮಾತಾಡ್ತೀನಿ, ನಿಮ್ಮ ಇಶ್ಯೂ ಬಗ್ಗೆ ಮಾತಾಡ್ತೀನಿ.
ಪಬ್ಲಿಕ್
ನೀವು ಎಲ್ಲರ ಮುಂದೆ ಹೇಳ್ತೀರಾ, ನಿಮ್ಮ ಇಶ್ಯೂ ಬಗ್ಗೆ ನಾನು ಕೂಡ ಹೇಳ್ತೀನಿ.
ಅಲ್ಲ ಅಲ್ಲ, ನಾನು ಪೇಪರ್ ಕೊಡ್ತೀನಿ, ನಾನು ವಿತಿನ್ ಟು ಪೇಪರ್ ಕೊಡ್ತೀನಿ ನಾನು.
ಕೊಡಿ, ಎಲ್ಲರಿಗೆ ಕೊಡಿ.
ಅಲ್ಲ ಅಲ್ಲ ಏನ್ ಬಿಡ್ತೀನಿ?
Vibrant Interior Designs, Srushti Enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.